ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. 2025-26ನೇ ಶೈಕ್ಷಣಿಕ ಸಾಲಿನ ರಾಜ್ಯ ವಿದ್ಯಾರ್ಥಿ ವೇತನ ಅರ್ಜಿ ಪ್ರಕ್ರಿಯೆ ಈಗ ಆರಂಭವಾಗಿದೆ. Metric Purva ಮತ್ತು ನಂತರದ ವಿದ್ಯಾರ್ಥಿಗಳೇನಿರ್ತಾರಲ್ಲ, ಇವರಿಗೆ ಅರ್ಜಿ ಹಾಕ್ಬೋದಾಗಿರುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಅರ್ಜಿ ಹಾಕುವಂಥ ಮುಂಚೆ ಅದಕ್ಕೆ ಬೇಕಾಗುವಂತಹ ದಾಖಲೆಗಳನ್ನು ಸಿದ್ಧವಾಗಿಸಿಟ್ಟುಕೊಳ್ಳುವುದು ತುಂಬ ಮುಖ್ಯವಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದಕ್ಕೂ ಮುಂಚೆ ನಾವು ಈ Metric Purva vidyarthi vetana ಅಂದರೆ ಏನು ಅಂಥೇಳಿ ತಿಳ್ಕೊತಾ ಹೋಗೋಣ. ಈ Metric Purva vidyarthi vetana ಅಂದರೆ 1ರಿಂದ 10ನೇ ತರಗತಿಯವರೆಗೆ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನೀಡಲಾಗುವಂತಹ ಸರ್ಕಾರದ ಆರ್ಥಿಕ ಸಹಾಯಧನ ಇದಾಗಿದೆ. ಇದನ್ನ ನಾವು Metric Purva vidyarthi vetana ಅಂತ ಹೇಳಿ ಹೇಳ್ಬೋದು. ಹಾಗೆ ಈ Metric Purva ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಬೇಕಂದ್ರೆ ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗತ್ತೆ ನಿಮಗೆ. ಅದು ಯಾವ್ದ್ಯಾವುದು ಅಂಥೇಳಿ ನಾವು ನೋಡೋದಾದರೆ, ಫಸ್ಟ್ನೇದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ. ನಂತರ ಸ್ಟ್ಯಾಟ್ಸ್ ನಂಬರ್ ಅಂದರೆ ಶಾಲೆಯಲ್ಲಿ ನೀಡಿರುವಂತಹ ವಿದ್ಯಾರ್ಥಿ ಸಂಖ್ಯೆ ಬೇಕಾಗತ್ತೆ. ಹಾಗೆ ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಅದು ಕೂಡ ಬೇಕಾಗತ್ತೆ. ನಂತರ ನಿಮಗೆ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಅದು ಇತ್ತೀಚಿನ ವರ್ಷದ್ದಾಗಿರಬೇಕಾಗಿರುತ್ತೆ. ಇದಿಷ್ಟೇನಿದೆಯಲ್ಲ ಇವು 2025-26ನೇ ಶೈಕ್ಷಣಿಕ ಸಾಲಿನ Metric Purva ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನಕ್ಕೆ ಬೇಕಾಗುವಂತಹ ದಾಖಲೆಗಳಾಗಿವೆ. ಇದನ್ನ ನೀವು ಸೈಬರ್ನಲ್ಲಿ ತಗೊಂಡೋದ್ರೆ ಅರ್ಜಿ ಹಾಕ್ಕೊಡ್ತಾ ಇದ್ದಾರೆ, ಅಪ್ಲೈ ಮಾಡ್ಬೋದಾಗಿರುತ್ತೆ ನೀವಲ್ಲಿ. ನೆಕ್ಸ್ಟು ನಾವು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದರೆ ಏನು ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಈ ವಿದ್ಯಾರ್ಥಿ ವೇತನ ಏನಿರುತ್ತಲ್ಲ ಇದು SLC ನಂತರದ ವಿದ್ಯಾಭ್ಯಾಸಕ್ಕಾಗಿ, ಅಂದರೆ PUC ಆಗಿರ್ಬೋದು, IT ಆಗಿರ್ಬೋದು, ITI, diploma, ಹಾಗೆ ಡಿಗ್ರಿ ಆಗಿರ್ಬೋದು, PG, ಈ ರೀತಿ ಎಲ್ಲ ಕೋರ್ಸ್ಗಳನ್ನು ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ನೀಡಲಾಗುವಂತಹ ಒಂದು ಆರ್ಥಿಕ ನೆರವು ಇದಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಬೇಕು ಅಂದರೆ ನೀವು ಅದಕ್ಕೆ ಯಾವೆಲ್ಲ ದಾಖಲೆಗಳು ಬೇಕಾಗತ್ತೆ ಅಂಥೇಳಿ ನಾವು ನೋಡೋದಾದರೆ, ಫಸ್ಟ್ನೇದಾಗಿ ನಿಮಗೆ ಆಧಾರ್ ಕಾರ್ಡ್ ಬೇಕಾಗತ್ತೆ. ಸೆಕೆಂಡ್ ಒನ್ SLC ಅಂಕಪಟ್ಟಿ ಅಥವಾ SLC marks card ಏನಿದೆಯಲ್ಲ ಇದು ನಿಮಗೆ ಬೇಕಾಗತ್ತೆ. ಹಾಗೆ ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿದೆಯಲ್ಲ ಇದು ನಿಮಗೆ ಬೇಕಾಗತ್ತೆ. ನೆಕ್ಸ್ಟು ಆದಾಯ ಪ್ರಮಾಣ ಪತ್ರ, ಹಾಗೆ USN ವಿಶ್ವವಿದ್ಯಾಲಯ ವಿದ್ಯಾರ್ಥಿ ಸಂಖ್ಯೆ, USN ಅಥವಾ ವಿಶ್ವವಿದ್ಯಾಲಯ ವಿದ್ಯಾರ್ಥಿ ಸಂಖ್ಯೆ ಏನಿರುತ್ತಲ್ಲ ಇದು ನಿಮಗೆ ಬೇಕಾಗತ್ತೆ. ಹಾಗೆ ನಿಮಗೆ ಕೌನ್ಸಲಿಂಗ್ ಪ್ರತಿ ಕೂಡ ಈ ಅರ್ಜಿಯನ್ನು ಹಾಕುವಾಗ ಬೇಕಾಗತ್ತೆ. ಇದಿಷ್ಟು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕಲು ಬೇಕಾಗಿರುವಂತಹ ಪ್ರಮುಖ ದಾಖಲೆಗಳಾಗಿವೆ. ಇದನ್ನ ನಿಮಗೆ SSP ಪೋರ್ಟಲಲ್ಲಿ ಕೂಡ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ, ಅಥವಾ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ಗಳಲ್ಲಿ ಕೂಡ ಈ ಅರ್ಜಿಗಳನ್ನು ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಮಾಹಿತಿ ನಿಮಗೆ ಏನಾದರೂ ಉಪಯುಕ್ತವಾಗಿದೆ ಅಂದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.